ಸ್ನೇಹಿತರೆ ನಮಸ್ಕಾರ, ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಸನ್ನಗೌಡ. ಈಗ ನೋಡ್ತಾ ಇರ್ತಕ್ಕಂಥ ದೃಶ್ಯ ಅದ್ಭುತವಾದದ್ದು ಸ್ನೇಹಿತರೆ. ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ನಮ್ಮ ದೊಡ್ಡರಸಿನಕೆರೆ ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಸಂಜೆ ಹಸು ಕಿಚ್ಚು ಹಾಯಿಸುವುದು ಇದು ಮಂಡ್ಯ ಜಿಲ್ಲೆಯಲ್ಲಿ ಹೆಸರಾಂತ ಅದ್ಭುತವಾದ ಕಲೆ ಅಂತಲೂ ಅನ್ಬೋದು, ಒಂದು ಸಂಭ್ರಮ ಅಂತಲೂ ಅನ್ಬೋದು ಸ್ನೇಹಿತರೆ. ಇದು ಎಲ್ಲ ನಮ್ಮ ಕರ್ನಾಟಕದಲ್ಲಿ ನಡೆಯುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೆದೇ ನಡೆಯುತ್ತೆ. ಅದರಲ್ಲೂ ನಮ್ಮ ದೊಡ್ಡರಸಿನಕೆರೆ ಗ್ರಾಮದಲ್ಲಂತೂ ಅದ್ಭುತವಾಗಿ ನಡೆಯುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಿ, ಎಷ್ಟೊಂದು ಹಸುಗಳೆಲ್ಲ ಬರ್ತಾ ಇದ್ದಾವೆ, ಗ್ರಾಮದ ಒಂದು ಕಡೆಗೆ ಸೇರ್ತಾ ಇದ್ದಾವೆ. ಗ್ರಾಮದಲ್ಲಿ ಒಂದು ರಂಗ ಅಂತ ಐತೆ, ರಾಮನ ಗುಡಿ ಹತ್ರ, ಕಾಳಮ್ಮನ ಗುಡಿ ಅಂತಲೂ ಕರಿತೀವಿ. ಅಲ್ಲಿ ಬಯಲು ಪ್ರದೇಶ, ಅಂದರೆ ಊರಿನ ಹೊರಗಡೆಯಿಂದ ಬೆಂಕಿ ಹಚ್ಚಿ ಆ ಕಡೆಯಿಂದ ಊರಿನ ಒಳಗಡೆಗೆ ಕರ್ಕ ಬರ್ತಕ್ಕಂಥದ್ದು ಒಂದು ಸಂಪ್ರದಾಯ ಅಂತಲೇ ಹೇಳ್ಬೋದು. ಇಲ್ಲಿ ವಿಶೇಷ ಏನು ಅಂದರೆ ಕಾಲಭೈರವೇಶ್ವರ ಬಸವೇಶ್ವರ ಇದೆ, ಹಾಗೆ ಸಣ್ಣಕ್ಕರಾಯ ಬಸವಪ್ಪ ಕೂಡ ಇದ್ದಾರೆ. ಇವರಿಬ್ಬರು ಮುಂದಾಳತ್ವ ವಹಿಸಿ ಮುಂದೆ ನಿಂತು ಅವರು ಬೆಂಕಿಯಲ್ಲಿ ಹಾರಿದ ನಂತರ ಇನ್ನು ಮಿಕ್ಕ ಹಸುಗಳು, ದನ, ಎತ್ತು, ಹೋರಿ, ಆಡು, ಕುರಿ ಏನೇ ಇರ್ಬೋದು ಅವುಗಳು ಹಿಂದೆಗಡೆ ಜಿಗಿತಕ್ಕಂಥದ್ದು ಇಲ್ಲಿ ಒಂದು ಪದ್ಧತಿಯಾಗಿರ್ತದೆ ಸ್ನೇಹಿತರೆ. ಹಾಗೆ ಅದೇ ರೀತಿ ಬಸವಪ್ಪ ಅವು ರೆಡಿ ಆಗ್ತಾ ಇದ್ದಾರೆ, ಅಲಂಕಾರದಿಂದ ಬರ್ತಕ್ಕಂಥ ಸಮಯ ಬರುತ್ತೆ. ಅಲ್ಲಿಗಂಟ ಈ ವಿಡಿಯೋ ನೋಡ್ತಾ ಇರಿ, ಬಸವಪ್ಪ ಇನ್ನೇನೋ ಬರುತ್ತೆ ಸ್ನೇಹಿತರೆ. ಎಷ್ಟು ಸೊಗಸಾಗಿದೆ, ನಾವು ಮಾತಾಡ್ತಾ ಹೋದರೆ ಇದು ಇಂಟ್ರೆಸ್ಟ್ ಆಗಿರಲ್ಲ, ನೋಡ್ತಾ ಇದ್ದರೆ ಒಂದು ಅದ್ಭುತವಾದ ಇಂಟ್ರೆಸ್ಟ್ ಆಗಿ ನೋಡ್ಬೋದು ಸ್ನೇಹಿತರೆ. ಹಾಗೆ ಇದ್ರ ಜೊತೆಗೆ ಸಂಕ್ರಾಂತಿ ವಿಶೇಷ ಮೂಕ ಪ್ರಾಣಿಗಳಿಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಸೂರ್ಯ ದಿಕ್ಕು ಬದಲಾಯಿಸುವುದು, ರೈತ ಕಟಾವು ಮಾಡ್ತಕ್ಕಂಥದ್ದು, ಹಾಗೆ ಬೇಸಿಗೆಗಾಲ ಬರ್ತಾ ಇದೆ ಅಂತ ಒಂದು ಸೂಚನೆ ಆಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ ಸ್ನೇಹಿತರೆ. ಬಂದೇ ಬಿಡ್ತು ಬಸವಪ್ಪಂದಿರು ನೋಡಿ, ಅಲ್ಲಿ ಹೋಗ್ತಾ ಇದ್ದಾರೆ. ಎರಡು ಬಸವಪ್ಪ ಮೈ ಮೇಲೆ ಬಟ್ಟೆ ಹಾಕಿದ್ದಾರೆ. ಅವೇ ಊರಿನ ಮುಖ್ಯ ಬಸವಪ್ಪಗಳು ಸಣ್ಣಕರಾಯ ಮತ್ತು ದೊಡ್ಡರಸಿನಕೆರೆ ಭೈರವೇಶ್ವರ ಬಸವಪ್ಪ ಸ್ನೇಹಿತರೆ. ಅವರೇ ಮುಂದಾಳತ್ವದಲ್ಲಿ ಇರ್ತಕ್ಕಂಥದ್ದು. ಇನ್ಮೇಲೆ ತುಂಬ ಇಂಟ್ರೆಸ್ಟ್ ಆಗಿರ್ತದೆ. ಕೊನೆಯಲ್ಲಿ ಹೇಗೆ ಜಿಗಿತವೆ ಬೆಂಕಿಯಲ್ಲಿ ಅಂತ ಅನ್ನೋದು ಕೂಡ ದೃಶ್ಯ ಇದರಲ್ಲಿ ಇರುತ್ತೆ. ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ಹಾಗೆ ನೋಡ್ತಾ ಇರಿ, ಒಂದೊಂದೇ ಒಂದೊಂದೇ ಬಸವಪ್ಪಂದಿರು ಬರ್ತಾನೆ ಇರ್ತಾರೆ. ಸಾಕಿರ್ತಕ್ಕಂಥ ರೈತರು ಅವರವರ ದನಗಳು ಇರ್ಬೋದು, ಹಸುಗಳಿರ್ಬೋದು, ಅಲಂಕಾರ ಮಾಡ್ಕೊಂಡು ಈ ರಂಗಮಂದಿರ ಹತ್ರ ಈ ರಂಗದೊಳಗೆ ಒಂದೊಂದೇ ಕರ್ಕೊಂಡು ಬರ್ತಾ ಇದ್ದಾರೆ. ಕೆಲವರು ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಕೆಲವು ಕಾಣಿಸ್ತಾ ಇದ್ದಾವೆ ನಿಮಗೆ, ನೋಡ್ತಾ ಇರಿ. ಇದರಿಂದ ಒಂದು ಆನಂದ, ಅದ್ರ ಜೊತೆಗೆ ಒಂದು ಸಂಭ್ರಮ, ಒಂದು ಹಬ್ಬ ಸ್ನೇಹಿತರೆ. ನೋಡಿ ಆನಂದದಿಂದ ಖುಷಿಯಾಗಿ ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ.
Said I made up my mind this time. I'm taking it over.
ಸ್ನೇಹಿತರೆ, ಹಬ್ಬದ ಸಂದರ್ಭ ಇದು. ಹಸುಗಳನ್ನ ಒಂದು ಕಡೆ ಕರ್ಕೊಬಂದಾಗ ಕೆಲವಕ್ಕೆ ಭಯ ಆಗುತ್ತೆ, ಕೆಲವು ಕೋಪ ಬರುತ್ತೆ. ಈ ಥರ ಎಲ್ಲ ವರ್ತನೆಯಿಂದ ಕೆಲವರಿಗೆ ಹಾಸ್ಯಾಸ್ಪದ ಆದ್ರೂ ನೋಡೋಕ್ಕೆ ಒಂದು ಸೂಪರಾಗಿ ಕಾಣುತ್ತೆ. ಹಾಗೆ ನೋಡಿ ಎಂಜಾಯ್ ಮಾಡಿ.
Ooh, hey. Modest tranquility. Said I made up my mind this time. I'm taking it over. Ooh, hey, yeah, hey, yeah, baby. Ooh.
ಇಲ್ಲಿ ವಿಶೇಷ ಏನು ಅಂದರೆ ಸ್ನೇಹಿತರೆ, ನಮ್ಮ ಬಸವೇಶ್ವರ ಮುಖ್ಯ ಬಸವಪ್ಪ, ಭೈರವದೇವ್ರ ಬಸವಪ್ಪ, ಕಾಲಭೈರವೇಶ್ವರ ಬಸವಪ್ಪ ಜಿಗಿದ ನಂತರವೇ ಬೇರೆ ಬಸವಪ್ಪಗಳು ಬೆಂಕಿಯಲ್ಲಿ ಜಿಗಿಯೋದು, ಕಿಚ್ಚಾಯಿಸೋದು.
You say slow down. I don't like to move too fast. It drowns the truth with Things that are not real, and I really want us to be real with love, love that lasts. In the past, I messed up, gave too much. What is it with time? Why can't we unwind? And
ಸ್ನೇಹಿತರೆ, ಇವಾಗ ನೋಡ್ತಾ ಇರೋದು ನಮ್ಮ ಕಾಲಭೈರವೇಶ್ವರ ಬಸವಪ್ಪ. ಇದಕ್ಕೆ ಮೊದಲ ಆದ್ಯತೆ. ಹತ್ರದಿಂದ ನೋಡಿ ಯಾವ ಥರ ಅಲಂಕಾರ ಮಾಡಿದ್ದಾರೆ. ಇದು ನಮ್ಮ ಗ್ರಾಮದ ಒಂದು ದೇವರು ಅಂತ ಹೇಳ್ಬೋದು. ಪವಾಡ ಪುರುಷ. ಕಳ್ಳರು ಕುಡಿಯೋರ್ನ ಕಂಡಿಡಿದು ಬುದ್ಧಿ ಕಲಿಸುತ್ತೆ, ಹಾಗೆ ಕಷ್ಟಗಳ ಕಳೆದು ಪವಾಡನು ಹೊಡೆಯುತ್ತೆ ಅಂತ ಅದ್ಭುತವಾದ ಬಸವಪ್ಪ ಅಂತಲೇ ಹೇಳ್ಬೋದು. ಬಸವಪ್ಪ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ನೋಡ್ತಾ ಇದ್ದೀರಾ ಎಂಥ ಅದ್ಭುತವಾದ ಸ್ವಾಗತ ಕೋರ್ತಾ ಇದ್ದಾರೆ ನಮ್ಮ ಬಸವಪ್ಪಂಗೆ. ನೋಡಿ ಸ್ನೇಹಿತರೆ, ಆನಂದಿಸಿ. ಈಗ ತುಂಬ ಇಂಟ್ರೆಸ್ಟ್ ಆಗಿದೆ. ಈಗ ಬೆಂಕಿ ಹಚ್ಚುತ್ತಾ ಇದ್ದಾರೆ. ಹಸುಗಳನ್ನ ಬೆಂಕಿ ಮೇಲೆ ಆರಿಸ್ತಾರೆ, ಅಂದರೆ ಕಿಚ್ಚಾಯಿಸ್ತಾರೆ. ನೋಡಿ ಆನಂದಿಸಿ, ಪದೇ ಪದೇ ಮಾತಾಡಲ್ಲ ಸ್ನೇಹಿತರೆ.
And now the time has passed, I see why we are lonely. Ooh, should've let me speed it up. You could've had more of me. Oh, and now the time has passed, I see why we were lonely. Oh.
ಸಿಟಿಯಲ್ಲಿ ಇಲ್ಲದ ಈ ಸಂಭ್ರಮ ಹಳ್ಳಿಯಲ್ಲಿ ಸದಾ ಇರ್ತದೆ. ಸಂಕ್ರಾಂತಿ ಅಂದ್ರೇ ಈ ಸಂಭ್ರಮ ಸ್ನೇಹಿತರೆ. ರೈತನ ಹಬ್ಬ, ಮೂಕ ಪ್ರಾಣಿಗಳ ಹಬ್ಬ ಸ್ನೇಹಿತರೆ. ಇಂಥ ಹಬ್ಬಕ್ಕೆ ನಾವು ಸಾಕ್ಷಿ ಆಗೋದೇ ನಮ್ಮ ಅದೃಷ್ಟ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಥರ ವಿಡಿಯೋಗಳು ಹಾಕ್ತಾ ಇರ್ತೀವಿ ಸ್ನೇಹಿತರೆ. ನೋಡ್ತಾ ಇರಿ, ಬೆಂಬಲಿಸ್ತಾ ಇರಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಹೈಪ್ ಮಾಡಿ ಸ್ನೇಹಿತರೆ. ನಮಗೆ ಬೇರೆ ವಿಡಿಯೋ ಮಾಡೋದಕ್ಕೆ ನಮಗೂ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಹೇಗನ್ನಿಸ್ತು ಸ್ನೇಹಿತರೆ ಈ ವಿಡಿಯೋ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮತ್ತೊಮ್ಮೆ ನಿಮಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ.